ಹೆಬ್ಬಳ್ಳಿ ಮೊಹರಂ
ಹ್ಞೂ ರೀ.
ಭಾಳ ಗದ್ದಲಾಗತ್ತ,
ಆಗಲ್ಲ, ಅವನ್ನೆಲ್ಲ ಸಂಭಾಳಿಸೋದು ನೀವಲ್ಲ.
ಭಾಳ ಗದ್ದಲಾಗತ್ತ. ಭಾಳ ವರ್ಷಕ್ಕಿಂತ ಈ ವರ್ಷ ಅಗದಿ ಸಂಪು ಮೊಹರಂ ಮಾಡಿ ತೋರಿಸ್ತೇನೆ.
ಯಾಕೆ?
ನೀವು ಹೆಬ್ಬಳ್ಳಿ ಹಿರಿಯರು, ಕಮಿಟಿಯರು ಎಲ್ಲ ಬಂದ ಭಕ್ತರನ್ನ ಸಂಭಾಳಿಸಿ ಮಾಡಿ ಅವ್ರಿಗೆ ಸನ್ಮಂತ ಮಾಡಿ ಬಂದ ಭಕ್ತರನ್ನ ಎಲ್ಲರಿಗೆ ಆಶೀರ್ವಾದ ಮಾಡವ್ ನಾನು.
ಹೌದ್ರಾ?
ಆದ್ರೆ ಹಿಂದ ಮೆಂಟಲೆಸ್ ಮಾಡಿ ಭಕ್ತರನ್ನ ಶಾಂತಿ ರೀತಿಯಿಂದ ಕುಂದರ್ಸ್ಬೇಕು.
ಯಾಕೆ? ಯಾಕೆ?
ಈಗ ಮುಲಸಭಾ ನಿನಗೆ ಒಂದೇದ್ದು ಹೇಳ್ತೀನಿ ನಾನು.
ಹ್ಞೂ ರೀ.
ಎದ್ದು ನಾನು ಅಕ್ಕಿ ಹಾದ ಬಂದವನ, ನಮ್ಮ ತಂಗಿಗೆ ಭೇಟಿಯಾಗಿ ಬಂದವನ, ಮಕ್ಕಳು ಇಲ್ದಾರಿಗೆ ಮಕ್ಕಳ ಫಲ ಬ್ಯಾರೆ ಆ ಮಂದಿ ಸಟ್ ಮಾಡ್ಬೇಕ.
ಹ್ಞೂ ರೀ. ಯಾಕೆ?
ಗದ್ಲ ಭಾಳ ಆಗತ್ತ.
ಆಗಲ್ಲ ರೀ.
ಆಮೇಲೆ ಅವು ದೆವ್ವ ಪಿಶಾಚಿ ಅವು ಬಂದು ಅಂತೂ ನಾ ಹೇಳ್ಕೊಂತೀನಿ ಬೆಂಕ್ಯಾಗ,
ಯಾಕೆ?
ಅದ್ರದ್ದಿರ್ಲಿಪ್ಪ.
ಹ್ಞೂ ರೀ.
ಹೆಣ್ಣು ಮಕ್ಕಳಲ್ಲಿ ಗಂಡು ಮಕ್ಕಳಲ್ಲಿ ಯಾರು ನೌಕರಿ ಬೇಕಂದಾರ
ಹ್ಞೂ.
ಅವ್ರದೊಂದು ಸತ್ತ.
ಯಾಕೆ?
ಉಳಿದದ್ದು ಮನಿ ಕಾಡಾಟ, ಹೊಲ ಮನಿ ಆಸ್ತಿದು, ಕೋರ್ಟು ಕಚೇರಿ ಅದ ಏನೋ ಇದ್ರು
ಕೇಳ್ಕೊ.
ಎಲ್ಲರಿಗೆ ನಾನು ಆಶೀರ್ವಾದ ಮಾಡಿ ಕಳಿಸ್ತೀನಿ.
ಹ್ಞೂ ರೀ.
ಇನ್ನು ಒಂದೇ ಕೆಲಸ ಏನ್ ಮಾಡ್ಬೇಕು ನೀವು, ನಿಮ್ಮೂರು ದೇವರು ಎಬ್ಸಿದ್ಗಳಕ್ಕ
ಹಲೋ. ಹ್ಞೂ ರೀ.
ನಮ್ಮ ತಾಯಿ ಹಿಂದ ಬಿಬಿ ಪಾತಿಮನ್ನ ಡೋಲಿ ಎಬ್ಬಿಸ್ತಿರಲ್ಪ
ಹ್ಞೂ ರೀ. ಹಾಂ, ಹೇಳ್ರಿ.
ಆಕಿ ಶಾಂತಿ ರೀತಿಯಿಂದ ನಿಧಾನದಿಂದ ಅಗಸಿ ಮುಟ್ಬೇಕು.
ಯಾಕೆ?
ನೀವು ಅವಸರ ಮಾಡಿ ನೀವು ಡೋಲಿ ತಗೊಂಡು ಅಗಸಿಗೆ ಹೋದ್ರಿ ಅಂದ್ರ ಅಲ್ಲಿ ನಾನು ಭಕ್ತರಿಗೆ ಆಶೀರ್ವಾದ ಮಾಡಕ, ಭಕ್ತರಿಗೆ ಹೇಳಕ ಕೇಳಕ ಬಿಡುದಿಲ್ಲ ನೀವು.
ಅವನ್ನೆಲ್ಲ ಸಂಭಾಳಿಸ್ಕೊಂಡು ಹೋಗೋರು ನೀವು ಅಲ್ರಿ?
ನಾ ಸಂಭಾಳಿಸ್ತೀನಿ, ನೀವು ಮಾಡೋ ಕೆಲಸ ನೀವು ಮಾಡ್ಬೇಕು.
ಅಲ್ಲಿ ನಾವು ಮಾಡ್ತೀವಿ, ನಮಗೆ ಮುಂದಕ್ಕೆ ಹೋಗಕ್ಕೆ ಒಂದು ಹೆಜ್ಜೆ ಮುಂದಕ್ಕೆ ಇಡಕ್ಕೆ ಬಿಡುವುದಿಲ್ಲ. ಏನು ಮಾಡ್ಬೇಕು? ಅವನ್ನೆಲ್ಲ ಸಂಭಾಳಿಸ್ಕೊಂಡು ನೀವು ಕರ್ಕೊಂಡು ಹೋಗ್ಬೇಕು ಮಠ.
ಶುಗರ್ ಬಿಟ್ಟಾಳ್ರಿ ಏನು?
ಅಗ್ಗದಿ ನಿಮ್ಮೂರು ಮೊಹರಂ
ಹ್ಞೂ ರೀ.
ಆಗಲಾರಂತ ಮೊಹರಂ ಈ ವರ್ಷ ಮಾಡಿ ಅಷ್ಟ ಐಸಿರಿ ತೋರಿಸ್ತೀನಿ ನಿಮ್ಮೂರಾಗ.
ಯಾಕೆ?
ಯಾವ ಭಕ್ತರ ಮೊಹರಮ್ಕ ಕತ್ತಲ್ ರಾತ್ರಿ ವಸ್ತಿ ಬಂದಿರ್ತಾರ,
ಹೌದು.
ಮಕ್ಕಳಿಲ್ದಾರ ಅಲ್ಲಿ, ನೌಕರಿ ಅಲ್ಲಿ, ಮನಿ ಕಾಂತಗ, ದೆವ್ವ ಭೂತ ಏನೇ ಇದ್ರು ನನ್ನ ಜಾತ್ರೆಗೆ ಸರ್ವ ಸದ್ ಭಕ್ತರು ಜಗತ್ತದ ಭಕ್ತರ ಮೊಹರಂ ಬರ್ಬೇಕು.
ಹೌದು. ಯಾಕೆ?
ಅದನ್ನ ಎಲ್ಲರನ್ನು ಉಡಿಯಾಗ ಹಾಕೊಂಡು ಸಲ್ಲಿಸ್ಕೊಂಡು ವರ್ಷ ತುಂಬುರಾಗ ಅವ್ರಿಗೆ ಕಲ್ಯಾಣ ಆಗುವಂಗ ಮಾಡ.
ಯಾಕೆ?
ಇದು ನಿಮ್ಮೂರ ಹೆಬ್ಬಳ್ಳಿ ಗ್ರಾಮದ ಮೊಹರಮಿಂದ ಅಗ್ಗದಿ ಮಡಿ ಹುಡಿ ವರ್ಷ ಹ್ಯಾಂಗ್ ಮಾಡ್ತೀರಿ, ಬದ್ದ ಬದ್ದ ಸಿರಿ ಮಾಡ್ಬೇಕು.
ಹೌದು. ಯಾಕೆ?
ಆಮೇಲೆ ಮುಲಸಭ
ಹ್ಞೂ ಹಾಂ.
ಈ ಪರಸ್ಥಳ.